ಇವನ್ನೆಲ್ಲ ಪಿಕ್ಚರ್ ನೋಡ್ತಿದ್ರಿ, ಭಾಳ ಖುಷಿ ಆತ. ಬರೀ ಈ ರೂಮ್ ಒಳಗೆ ಮನೆಯೊಳಗೆ ಒಂದು ದಿವಸ ಇರಾಕ, ಒಂದು ರಾತ್ರಿ ಕಳ್ಯಾಕ 10,000 ರೂಪಾಯಿ. ಇಲ್ಲಿ ಎಷ್ಟು ಮಜಾ ಐತಲ್ರಿ. ಈ ಬ್ರಿಡ್ಜ್ ದಾಟಿದ್ರೆ ಆ ಕಡೆ ತಮಿಳ್ನಾಡು, ಈ ಕಡೆ ಕೇರಳ. ಇದು ಕೋಕೋನಟ್ ಏನಂದ್ರಲ್ಲ ನೋಡ್ರಿ, ಹಿಂಗ ಸಮುದ್ರ, ಹಿಂಗ ನಮ್ಮ ಶಿವಪ್ಪ. ಒಂದು ಸುಂದರವಾದ ಕ್ಷಣಗಳು, ನನ್ನ ಹೆಂಡತಿ ಎಷ್ಟೋ ವರ್ಷದ ಕನಸು ಅಂತಾನೆ ಹೇಳ್ಬೋದು.
ಇದು ನೈಸರ್ಗಿಕವಾಗಿ ಆಗಿರೋದು.
ನೈಸರ್ಗಿಕವಾಗಿ ಆಗಿರೋದು, ಯಾರು ಮಾಡಿದ್ದಲ್ಲ, ಅದಕ್ಕಾಗಿ ಎಲಿಫೆಂಟ್ ರಾಕ್ ಅಂತಾರೆ. ಶಿವನ ಜಡೆಯಲ್ಲಿ ಗಂಗೆ, ಮೇಲೆ ನೋಡ್ರಿ ಸೂರ್ಯ.
ಎಷ್ಟ್ ಚಂದ ಐತಿ ಗೊತ್ತಾ, ಸುತ್ತ ಹಸಿರು ಅದೆಲ್ಲ.
ರೊಕ್ಕ ಹೆಂಗೈತೇವಿ ಅಷ್ಟೇ ನೋಡ್ರಿ. ಮುಂದೆ ಬರತ್ತ ಅಲ್ಲಿ ಹೋಗ್ಬಿಡು. ಏ ನೀರು ಬೇರೆ ಬೇರೆ ಕಲರ್ ಅದ ನೋಡ್ಲಿ. ಫೋಟೋ.
ಹೊರ
ಹಾಂ, ಕೋಕೋನಟ್ ಪ್ಲಾಂಟೇಶನ್ ಅಂತ ಇದೆ, ಬಂದಿರ್ತದೆ ನೋಡ ಆಮೇಲೆ. ಹಾಂ, ನೀನ ಮದರ್ ಮೇರಿ ಸ್ಟ್ಯಾಚು ಇಲ್ಲೊಂದ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ನಿನ್ನೆ ಎಲ್ಲ ಮುಗ್ದಿತ್ತು, ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಇದಾಗಿರ್ತೈತಿ. ಇವತ್ತು ನೆಕ್ಸ್ಟ್ ನಮ್ಮ ಪ್ಲೇಸ್ ಇದ್ದಿದ್ದು iceland ರೀ. ಇಲ್ಲಿ ಅವರ ಹೇಳಿದ್ರು iceland ಚಲೋ ಚಲೋ ಐತ್ರಿ ಅಂತೇಳಿ ಇಲ್ಲಿ ಬಂದ್ವಿ. ನಿಜವಾಗಿಯೂ ಅದ್ಭುತವಾಗೈತಿ. ಅದೆಂಥ ಸುಂದರ ಕ್ಷಣ ಕಳಿಬೋದು ಅಂದ್ರೆ ಇಲ್ಲಿ ನಿಸರ್ಗದೊಳಗೆ ಅಷ್ಟು ಚಂದ ಐತಿ ಬಿಡ್ರಿ. ಖರೆ ಹೇಳ್ಬೇಕಂದ್ರೆ ಇಲ್ಲಿ ಅವರು ನಮ್ಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ರೀ ನಾವು ಇದೆಲ್ಲ ಮಾಡ್ತಿರೋದು, iceland ನೋಡ್ತಿರೋದು. ಹಂಗಾಗಿ ಅವ್ರು ಏನು ಮಾಡಿದ್ರು, ಇಲ್ಲೊಂದು ಏನೆಲ್ಲ ಪ್ಲೇಸಸ್ ಇರ್ತಾವೆ ಅಂತೇಳಿ ಅವ್ರ ಕಡೆ ಒಂದು ಎಲ್ಲ ಫೋಟೋಸ್ ಇರುತ್ತೆ, ಇವೆಲ್ಲ ತೋರಿಸ್ತೀವಿ ಅಂತೇಳಿ ಆ ಥರ ಅವ್ರು ಪ್ಯಾಕೇಜ್ ಮಾಡ್ಕೊಂಡಿರ್ತಾರೆ. ಅವರು ಕೂಡ ಎಷ್ಟು ಪ್ಲೇಸು, ಎಷ್ಟು ಅವರು, ಎಷ್ಟು ದುಡ್ಡು ಅಂತೇಳಿ ನಮಗೆ ಅದ್ರ ಬಗ್ಗೆ ಎಲ್ಲ ತೋರ್ಸಾಕತ್ತಿದ್ರು. ಇವೆಲ್ಲ ತೋರಿಸ್ತೀವಿ, ಇಷ್ಟು ತಾಸಾಗತ್ತಾ, ಇಷ್ಟು ರೊಕ್ಕ ಆಗುತ್ತಾ ಅಂತೇಳಿ ಅದ್ರ ಬಗ್ಗೆ ಹೇಳಾತಿದ್ರು. ನಾವು ಬೇಗ ನಿರ್ಧಾರ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಅಲ್ಲ ಕಾಸ್ಟ್ಲಿನೇ ಅನ್ನಿಸ್ತು ನಮ್ಗೆ. ಆದರೂ ಬರೋದು ಬಂದೀವಿ, ಮತ್ತೆ ಯಾವಾಗ ಬರ್ತೀವಿ, ಅಷ್ಟು ದೂರ ಅಷ್ಟು ಲಾಂಗ್ ಜರ್ನಿ ಮಾಡ್ಕೊಂಡು ಬಂದೀವಿ, ಇನ್ನು ಅಷ್ಟು ಖರ್ಚು ಮಾಡಿರ್ತೀವಿ, ಇನ್ನು ಇಷ್ಟು ಖರ್ಚು ಮಾಡೋಕೆ ಯಾಕೆ ಹೊಳ್ ಹೋಗೋದು, ಮತ್ತೆ ಯಾವಾಗ ಬರೋದೇನೋ ಆಡ್ಬಿಡಣ್ರಿ, ಒಂದು ಸರಿ ಇರ್ತೈತಿ ಅಂತೇಳಿ ಹೇಳಿದೆ. ಸರಿ ಆಯಿತು ಅಂತೇಳಿ ಫೈನಲ್ ಮಾಡ್ಕೊಂಡ್ವಿ ರೀ ಹೋಗ್ಬೇಕಂತೇಳಿ. ಅದ್ರೊಳಗೆ ನೀವು ಏನಾದರೂ ಬಂದರೆ ಇಲ್ಲೇನಾದರೂ iceland ಎಲ್ಲ ನೋಡೋಕೆ ಹೋಗ್ತೀರ ಅಂದರೆ ಇಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಏನಿಲ್ಲ, ಒಟ್ಟು ತೋರಿಸ್ತಾರೆ ಇಷ್ಟು ಕಿಲೋಮೀಟ್ರು ಇಷ್ಟು ಅವರು ಅಂತೇಳಿ, ಇಷ್ಟು ರೊಕ್ಕ ಅಂತೇಳಿ. ನಾವೇನು ಮಾಡ್ಕೊಂಡ್ವಿ, ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ, ಇನ್ನೂ 3-4 ಪ್ಲೇಸ್ ನೋಡೋದಿತ್ತು. ಆಟೋದವ್ರ ಜೊತೆ ನಾವು ಪ್ಯಾಕೇಜ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಅವ್ರದ್ದು ಆ ದುಡ್ಡು ತಕ್ಕಂಗೆ ಆ ಟೈಮ್ ಒಳಗೆ ಅವ್ರು ಹೇಳೋಂಥ ಇಷ್ಟು ಪ್ಲೇಸ್ ನೋಡೋದಿತ್ತು ನಮಗೆ. ಜೊತೆಗೆ ಇಲ್ಲಿ ಟೈಮಿಂಗ್ ಮಾಡಿಕೊಂಡು ಇದನ್ನು ನೋಡೋದಿತ್ತು iceland ಪೂರ್ತಿ. ಹಾಗಾಗಿ ನಾವೇನು ಮಾಡ್ಕೊಂಡ್ವಿ, ನಾವು ಫಸ್ಟ್ ಒಂದು ತಾಸಿನ ತೊಗೊಳೋಣ ಅಂತಂದೆ. ಒಂದು ತಾಸಿಗೆ ಎಷ್ಟು 1500 ರೂಪಾಯಿನೇ ಇತ್ತು ರೀ.
ಅದಕ್ಕೆ ಅವ್ರು ಏನಂದ್ರು, ಇಲ್ಲ ನಮ್ಗೆ ಅಷ್ಟಾದ್ರೆ ಗಿಟ್ಟೋದಿಲ್ಲಮ್ಮ, ನೀವು 2 ತಾಸಿಂದು ತೊಗೋರಿ ಅಂತಂದರು. ಅದಕ್ಕೆ ಮತ್ತೆ 2 ತಾಸು ಆತು ನಮ್ಗೆ ಟೈಮ್ ಇಲ್ಲ, ಮತ್ತು ಮುಂದೆ ಹೋಗಿ ನೋಡೋದೈತೆ ಅಂತೇಳಿ ನಾವು 1.5 ತಾಸಿಂದು ತೊಗೊಂಡ್ವಿ ರೀ. ಕರೆಕ್ಟು ನಾವು 1 ಗಂಟೆಗೆ ಬಿಟ್ಟೀವಿ, 2:30ವರೆಗೆ ಪೂರ್ತಿ ಎಲ್ಲನೂ ತೋರಿಸಿದ್ರು. 1.5 ತಾಸಿಗೆ ನಮ್ಗೆ 8 ಕಿಲೋಮೀಟ್ರು ಎಲ್ಲ 8 ಕಿಲೋಮೀಟ್ರ್ ಒಳಗೆ ಏನೆಲ್ಲ ಬರುತ್ತೆ ಎಲ್ಲ ಪ್ಲೇಸಸ್ಸು ತೋರಿಸ್ತೀವಿ, ಕರ್ಕೊಂಡು ಹೋಕ್ಕೀವಿ. ಅಂದರೆ 8 ಕಿಲೋಮೀಟ್ರನ್ನು ಅದ್ರಾಗ ಹೋಗೋದು ರೀ ಐಸ್ಲ್ಯಾಂಡ್ನ್ಯಾಗ, ಆ ಬೋಟ್ ಒಳಗೆ. ಇಲ್ಲೈತೆ ನೋಡಿರಿ, ಇದು ಅದು ಚಾರ್ಜ್ ಎಷ್ಟು, ಎಷ್ಟು ಅವರು, ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅನ್ನೋದು ಒಂದು ಇದು ಕೊಟ್ಟಿರ್ತಾರೆ. ನಾವು ಆ 8 ಕಿಲೋಮೀಟ್ರು 1.5 ತಾಸಿಂದು ತೊಗೊಂಡ್ವಿ. ನಮಗೆ 3000 ರೂಪಾಯಿ ಆಯ್ತು ರೀ ಅದು. 2,500 ರೂಪಾಯಿ ಆಯ್ತದು ದೀಡ್ ತಾಸಿಗೆ. ನನಗೆ ಯಾಕೋ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಅದರಲ್ಲಿ ಯಾವುದೇ ರೀತಿ ಚೌಕಾಶಿ ಮಾಡೋಕೆ ಸಾಧ್ಯನೇ ಇಲ್ಲ ರೀ, ಯಾಕಂದ್ರೆ ಅವರು ಹೊಂಟು ಬಿಡ್ತಾರೆ. ನಾವೇನಾದರೂ ಸ್ವಲ್ಪ ಕಡಿಮೆ ಹಾಗೆ ಹಿಂಗೆ ಅಂತ ನಿಂತ್ಕೊಂಡ್ಬಿಟ್ರೆ ಏನೋ ಒಂದು ಸರಿ ಮಾಡೋದಲ್ಲ, ಹೋಗ್ಬಿಡೋಣ ಬರ್ರಿ ಅಂತೇಳಿ ನಾವು ಹೊರಟಿವಿ ರೀ. ನಾವು 1.5 ತಾಸಿಂದು 2,500 ರೂಪಾಯ್ಗೆ ಮುಗಿಸ್ಕೊಂಡು ಹೊಂಟ್ವಿ. 8 ಕಿಲೋಮೀಟ್ರ್ ಅಂತ ಬರ್ರಿ, ಏನೇನೆಲ್ಲ ಐತಿ ಏನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಂತ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ, ಮಸ್ತ್ ಮಜಾ ಐತಿ.
ಒಂದು ಸುಂದರವಾದ ಕ್ಷಣಗಳು, ನನ್ನ ಹೆಂಡತಿ ಎಷ್ಟೋ ವರ್ಷದ ಕನಸು ಅಂತಾನೆ ಹೇಳ್ಬೋದು ಅಲ್ಲ ಶಿಲ್ಪ? ಈ ಚಸ್ಮಾನ ತಗೊಲಿಲ್ಲ ನಾವೆಲ್ಲಿ.
ಚಸ್ಮಾ ಅಲ್ಲಿ ಸಮುದ್ರ ದಡದಲ್ಲಿ ಇರ್ತಾವ ಅಲ್ಲಿ ತೋಳ.
ಹಾಂ, ವಾಟರ್ ಆಕ್ಟಿವಿಟೀಸ್ ಫಸ್ಟ್ ಟೈಮ್ ರೀ. ನನ್ನ ಹೆಂಡತಿ ಭಾಳ ಅಂದ್ರೆ ಭಾಳ ಐತಿ, ದಾಂಡೇಲಿಗೆ ಹೋಗ್ಬೇಕು, ದಾಂಡೇಲಿಗೆ ಹೋಗ್ಬೇಕು, ಗೋವಾ ಹೋದಾಗ ಆಡಿಸ್ಬೇಕಂತ ಭಾಳ ಹೇಳ್ತಿದ್ಲು.
ದಾಂಡೇಲಿಗೆ ಇಲ್ಲ ಐತಿ, ಆದ್ರೆ ಇಲ್ಲ ಐತಿ, ಅಲ್ಲಿ ಹೋಗ ಅಲ್ಲಿಲ್ಲ, ಇಲ್ಲಂತೂ ಬಂದ್ರು. ಎಷ್ಟ್ ಚಂದ ಐತಿ ಗೊತ್ತಾ, ಸುತ್ತ ಹಸಿರು ಅದೆಲ್ಲ.
ರೊಕ್ಕ ಹೆಂಗೈತೇವಿ? ರೊಕ್ಕ ಹೆಂಗೈತಿ? 4,000 ರೂಪಾಯಿ ಅಂದ್ರಿ, ತಲೆಗೆ 1,000 ರೂಪಾಯಿ ಅಂದಾರು.
ರೊಕ್ಕನ ಹಂಗ ಐತಿ.
ಈ ಜಗಳ ಮಾಡಿ 3,000 ಕೊಟ್ಟು ಬಂದೀವಿ, ನೋಡ್ಬೇಕ್ರಿ ಏನಾಗೈತಿ ಇನ್ನ. ಆಮೇಲೆ ಮಾತಾಡ್ ತಗೋಬೇಕ್ರಿ, ಅವ್ರ ತಲೆಗೆ ಹಿಂಗೆ 4,000 ರೂಪಾಯಿ ಅಂತ ಗುಂಪಿನಾಗ ಹಾಕ್ಸಿ ಬಿಡ್ತಾರ. ಸಪ್ರೇಟ್ ಕಂಡೀಷನ್ ಮಾಡಿ ನಮ್ದು ಗಟ್ಟ ಸಪ್ರೇಟ್ ತೊಗೊಂಬಂದಿವ್ರಿ ನಾವು. ಈಗ 8 ಕಿಲೋಮೀಟ್ರ್ ಅಂತ ಹೇಳ್ಯಾರ, ಎಷ್ಟು ಕಿಲೋಮೀಟರ್ ತೋರಿಸ್ತಾರ ಗೊತ್ತಿಲ್ಲ.
ಏ ಎಂಟ?
ಹಾಂ, 8 ಕಿಲೋಮೀಟ್ರ್ ಮುಂದೆ ಸಮುದ್ರಕ್ಕೆ ಹೋಗತ್ತಿದೆ.
ಹೌದಾ?
ಹಾಂ, ಅರಬ್ಬಿ ಸಮುದ್ರ.
ಈ ಸಮುದ್ರದ ನೀರ ಇದು.
ಹಾಂ, ಅಲ್ಲಿ ಕಲೆಕ್ಷನ್ ಆಗತ್ತೆ ಅಲ್ಲಿಗೆ. ಬಸ್ ಸಮುದ್ರ ಜಾತನ ಹಾಗೆ ಮುಂದೆ ಸಮುದ್ರ ಕೊಡ್ತೈತೆ ಅಲ್ಲಿ. ಮತ್ತೆ ಅಷ್ಟೊತ್ತು ಇಷ್ಟೊತ್ತನ ಏನು ಹೇಳಿದ್ರು ಅವ್ರು ನಮಗೆ?
ಹಾ, ಅಲ್ಲೆಲ್ಲ ಬೀಚ್ ಅದ ಅನ್ನಲ್ಲ.
ಬೀಚ್ ಜಾಯಿಂಟ್ ಆಗೈತೆ ಅಲ್ಲಿ, ಅಲ್ಲಿಗೆ ತನಕ ಕರ್ಕೊಂಡು ಹೋಗ್ತಾರ. ಆಮೇಲೆ ಇಲ್ಲಿ ಎಲ್ಲ ಮೂವಿ ಶೂಟಿಂಗ್ ಆಗ್ಯಾವಂತ್ರಿ,
ಹಾ, ಮೂವಿ ಭಾಳ ಶೂಟಿಂಗ್, ಅನಕೊಂಡ ಮೂವಿ, ಪುಷ್ಪ 2.
ಅನಕೊಂಡ, ಪುಷ್ಪ 2.
ಮತ್ತೆ ಆ ಇಷ್ಟೊಂದು ಏನ್ ತರತ್ತ
ಮತ್ತು ನೀರು ಏನಾರು ಹೇಳಕ್ ಬಿಡು, ಗೊತ್ತಿಲ್ರಿ ತಿನ್ಕೆ ನಾ ಈಗ ವರ್ನೆಲ್ಲ ಮುಗಿದ್ ನೋಡಿ ಎಷ್ಟು ಚಂದ ಇದನ್ನ ನೋಡ್ರೆ ಭಾರಿ ಚಂದ.
ನೀವೇ.
Wow, super. ತನು ಖುಷಿನಾ ಬಂಗಾರ? ಮನೋ ಹಾಯ್ ಮಾಡ, ಬರ್ರಿ ಎಲ್ಲಾರು ಹೋಗುನ್ರಿ ಅಂತ ಕರಿ.
ಹಾಯ್ ಹಾಯ್ ಹೇಳು.
ಅವ್ರ ಗಾಡಿ ಹೊಡ್ಯಾಕತ್ತಾರಿ ತನು ಮನು.
iceland ರೀ, iceland.
ಐಸ್ಲ್ಯಾಂಡ್ನಾಗ ಅದೀವಿ ನೋಡ್ರಿ ನಾವೀಗ. ನೋಡ್ರಿ ಮಾವಿನ ಹಣ್ಣು, ಮಾವಿನ ಗಿಡ ಇಲ್ಲೇ ಅದಾವು.
ಮಾವಿನ ಗಿಡ ಎಷ್ಟು ಚಂದಲೇ, ಅದಕ್ಕೆ iceland ಅಂತಾರ ಅವರು.
ಹೌದು.
ಬ್ಯಾಡ ತೊಗೊಂಡವ್ರೆ ಮೇಡಮ್, ಭಾಷೆ ಬರಂಗಿಲ್ಲ, ಭಾಷೆ ಬರಂಗಿಲ್ಲ.
ಹೌದ್ ನೋಡ್ರಿ, ನೀರು ನೀರು.
ಹಾಂ, ಸೂಪರ್.
ಎಮ್ಮಿ.
ನೇಮೆಲ್ಲೇ ಕ್ವಾನ್ ಇಲ್ಯಾಕೆ ಬಂದಿದ? ಇಲ್ಲೇ ಮನೆ ಇದಾವೇನು? ಹೌದು.
ಯಪ್ಪಾ ಏನು.
ಇದು ಮ್ಯಾಂಗೋ ಫಾರೆಸ್ಟ್ ನೋಡ್ರಿ, ಇಲ್ಲೆಲ್ಲ ಮಾವಿನ ಅದಾವ. ಆ ಕಡೆ ಹೋದ ಗಿಡಗಳನ್ನ ಮುಂದೆ ಬನ್ನಿ. ಈ ಫೋನ್ ಆನ್ ಮಾಡಕ್ಕೆ ಅಂಜಿಕೆ ಬರ್ತೀರಿ, ಎಲ್ಲಿ ಇದ್ರಾಗ ನೀರಾಗ ಬಿದ್ದಿಗದೈತೆ ಅಂತೇಳಿ ಭಯ ರೀ. ಇಲ್ಲಿ ನೋಡ್ರಿ ಮ್ಯಾಂಗೋ ಹೆಂಗದ ನೋಡ್ರಿ ಇಲ್ಲಿ ಮ್ಯಾಂಗೋ. ಹೌದಾ? ಇಲ್ಲಿ ಈ ಕಡೆನೇ ಮನೆಗೆ ಅದಾವ್ರಿ ದಂಡಿಗೆ ಒಂದು ಸೈಡ್. ಭಾರಿ ನೋಡಕ್ಕೆ ಚಂದ ರೀ ಕೇರಳ. ಇಲ್ಲಿ ನೋಡ್ರಿ ಮನೆ ದಂಡಿಗೆ ಹಚ್ಚಿನ ಹೊಳಿ, ಬಾತ್ಗಳು ಸ್ನಾನ ಮಾಡತ್ತಾವು. ಈ ಹುಡುಗಿ ವಿಡಿಯೋ ಮಾಡತ್ತರಿ ಇಲ್ಲಿ. ಹಾಂ, ಹಿಡ್ಕೊ ಒಂದು ಎಳ್ಕೊ ಎಳ್ಕೊ ಮನ.
ಹಿಡ್ಕ ಹಿಡ್ಕ ಅದನ್ನ.
ವಾವ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ವಿವೋ. ವಾವ್, ಇವನ್ನೆಲ್ಲ ಪಿಕ್ಚರ್ ನೋಡ್ತಿದ್ರಿ, ಭಾಳ ಖುಷಿ ಆತ.
ಏ ನೋಡ್ರಿ,
ಯಾಕೆ
ಲಾಂಗ್ ಇರುತ್ತೆ.
ಮಾನ್ವಿ ಏನ್ ಮಾಡ್ತಾ ಇದೀಯಾ? 1.5 ಅವರ್ ಒಳಗೆ ಇದನ್ನೆಲ್ಲ ಮುಗಿಸಿ ಮತ್ತೆ ನಾವು ಆ ಕಡೆ ಕೋಲಂ ಬೀಚ್ ನೋಡೋಕೆ ಹೋಗ್ಬೇಕ್ರಿ. ಎಷ್ಟೊತ್ತಾಗತ್ತ ಗೊತ್ತಿಲ್ಲ. ಇದು ನಾವು ಆ್ಯಕ್ಚುಲಿ ಒಟ್ಟು ಅನ್ಕೊಂಡಿರಲಿಲ್ಲ, ಬೈದಿದ್ದೀರಿ ನಾ ಈಗ ಶಿಲ್ಪಾಗ ಅದು ನೋಡೋದು ಬೇಡ ಅಂತೇಳಿ, ಲೇಟ್ ಆಗುತ್ತೆ ಅಂತೇಳಿ. ಅವ ಆಟೋ ಡ್ರೈವರ್ ತಂದು ಹಿಂಗೆ ಮಾಡಿಬಿಟ್ಟ ನೋಡ್ರಿ. ಚಲೋನ ಆತು ಒಂದು ಲೆಕ್ಕಕ್ಕೆ ನೋಡೋಣ, ಇದಾರ ಆತಲ್ಲ ಎಂಜಾಯ್ಮೆಂಟ್.
ನಿಜ
ಹೇಳು ಬೇಬಿ, ನಿಜನೇ ಹೇಳು.
ಡಕ್ ಇವ್ನ್ ಬರೇ ಡಕ್ಕಿಂದ.
ಅಯ್ಯೋ ಡಕ್ ಅಲ್ಲೇ ಹೋತು ನಿನ್ನ ಮಗ್ಲ ಅಷ್ಟು ಡಕ್.
ಸ್ನೇಹಿತರೆ, ನಿಜವಾಗ್ಲೂ ಕೇರಳ ಬಂತಾರೆ ಟ್ರಿಪ್ ನಿಜವಾಗಿ ಬಂದು ಹೋಗ್ರಿ, ಒಂಥರ ಸ್ವರ್ಗ.
ರೊಕ್ಕ ನೀವು ಕೊಡ್ರಿ.
ಏನ್ ರೊಕ್ಕ ಏನ್ ಅಂತ ಬರ್ ದೊಡ್ಡ ಬಜೆಟ್ ಅಲ್ಲ.
ಇಲ್ಲಿ ನೋಡ್ರಿ ಹೆಂಗದೆ, ಇಲ್ಲ ನೋಡ್ರಿ, ಇಲ್ಲಿ ಹಿಂದ್ಗಡೆ
ಎಷ್ಟು ಚಂದ ಐತ್ ನೋಡ್ರಿ ಲೊಕೇಶನ್.
ನೋಡಿದ್ರಲ್ಲ.
ಏ ಇರ್ರಿ, ಮಾತಾಡ್ತೀನಿ.
ಹಾಂ ಹೇಳ್ರಿ
ಮಸ್ತ್ ಅಂದ್ರ ಮಸ್ತ್ ಐತ್ರಿ ಲೊಕೇಶನ್ ಮಾತ್ರ, ಸಿಕ್ಕಾಪಟ್ಟೆ ಚಂದ ಐತಿ ನೋಡ್ರಿ, ಸುಮ್ಮನೆ.
ಮಕ್ಕಳ ಎಂಜಾಯ. ಹಾಂ ಹೇಳು. ಆಮೇಲೆ ಆಪ್ರೇಟರ್ ಕೈಯಾಗೆಲ್ಲ ಮೊಬೈಲ್ ಇರಂಗಿಲ್ಲ ಅವರು, ಇವು ಅಷ್ಟೇ ಇರ್ತಾವೆ.
ಹಾ, ಎಷ್ಟು ಮಸ್ತ್ ಐತಿ, ನಂಗಂತೂ ಕೆಟ್ಟ ಖುಷಿ ಆಗ್ತದೆ. ನಾನು.
ಬರ್ತಿದ್ದಿಲ್ಲ, ಬರೀ ನೋಡಿ ಖುಷಿ ಪಟ್ಟಿದ್ದೆ ಹೋಗ್ಬೇಕದ್ರಾಗ ಅಂತೇಳಿ. ಬಟ್ iceland ಅಲ್ಲಿ ಹಿಂಗೆಲ್ಲ ಇರುತ್ತಂತ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡಾಕತ್ತೀವಿ ನಾವು.
ನೆಕ್ಸ್ಟ್ ಏನಾಯ್ತು ಬೇಬಿ, ನೆಕ್ಸ್ಟ್ ಸಮುದ್ರ ಬರ್ತೈತೆ. ಇದು ಸಮುದ್ರಕ್ಕೆ ಹೋಗಂಟೈತಿ ನೀರೀಗ.
ಹಾ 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 ಹಾ, ಇದು ಸಮುದ್ರ ನೀರಿಗೆ ಕನೆಕ್ಟ್ ಆಗುತ್ತೆ.
ಹಾಂ ಹಾಂ ಕನೆಕ್ಟ್ ಆಕೈತಿ. ಅಲ್ಲಿದೊಂದು ಕಾಲುವೆ ಬಂದಿದೆ ಅಷ್ಟೇ, ಇದು ಜಸ್ಟ್
ಹಾ ಹಾ,
ನೋಡ್ರಿ ಇಲ್ಲಿ ಮುಂದೆ ಬರತ್ತ, ಅಲ್ಲಿ ಬರ್ತಾ ಬರ್ತಾ ಮುಂದೆ ಸಮುದ್ರ ಕೂಡ್ತೈತ್ರಿ.
ಅಲ್ಲಿ ಸ್ಯಾಂಡ್ ಕಾಣತ್ ನೋಡಲ್ಲಿ.
ಎಲ್ಲಿ ನೋಡ್ತಿ ಅಲ್ಲಿ ತನ ನೀರು ಸಿಗುತ್ತೆ ಈಗ.
ನೀರು ಹಸಿರು, ನೀರು ಹಸಿರು, ಮಸ್ತ್ ಐತಿ.
ಹ್ಞೂ ಹ್ಞೂ ಬರ್ತಾ ಬರ್ತಾ ಹಸಿರು ಹೋಗುತ್ತೆ ಬೇಬಿ, ಲಾಸ್ಟ್ ಸಮುದ್ರ ಬರ್ತೈತಿ ಈಗ.
ಹೌದಲ್ಲ? ಹಾ ಹಾ,
ಇಲ್ಲಿ ಹಸಿರು ಎಂಡ್ ಇಲ್ಲಿ ಬಂತು ನೋಡಗ, ಅಲ್ಲೆಲ್ಲ ಮುಂದೆ ಸಮುದ್ರ ಐತಿ ಪೂರ್ತಿ.
ಹೌದು.
ಅದಕ್ಕೆ ನಾನು ಲಾಗ್ ಹಿಡ್ದೆ.
ಹಾ
ಅದೇನು ಹೋದು ಚಿಲ್ಲಿಸ್ ಫುಡ್ ಅಂತ ಹೋಟೆಲ್.
ಹಾ,
ಏ ಇದನ್ನ ವಿಡಿಯೋ ಒಳಗೆ ನೋಡಿದಿಲ್ಲ ಮೊನ್ನೆ, ಹಾಂ ಒಬ್ರು ಲಾಗ್ ಒಳಗೆ ನೋಡಿದ್ದೆ.
ನೋಡಿದ್ದೇನಾ? ಹಾ, ಬರ್ರಿ, ಒಂದು ಟೇಸ್ಟ್ ನೋಡ್ಬಿಡ್ತೀರೇನ ಅಲ್ಲಿ?
ಹ್ಞೂ ಏನ ಕೊಡಿಂಗ್ ತೊಗೊಂಡವನು ಯಾಕಂದ ತಗೋತಿ?
ಹಾ ಸರಿ. ಹಾ
ಅಲ್ಲಿ ಒಂದು ಸ್ಟಾಪ್ ಐತಿ, ಅಲ್ಲೆಲ್ಲ ಜನ ಬಂದಾರ.
ಹಾ, ಅಲ್ಲೆಲ್ಲ ಭಾಳ ಐತ್ ನೋಡು ಜನ, ಹಿಂಗ ಭಾಳ ಜನ ಅದಾರ.
ಪ್ಯಾಕೇಜ್ ಒಳಗೆ ಅರ್ಧ ಗಂಟೆ ಇಲ್ಲಿ ನೀವು ರೆಸ್ಟ್ ಮಾಡಬೇಕು. ಏನಾರು ತಿನ್ನಿದ್ರೆ ತಿನ್ರಿ, ನೋಡಿದ್ರೆ ಇಲ್ಲಿ ಈ ಕಡೆ ಇಲ್ಲಿ ಐತಿ, ಇಲ್ಲಿ ಬೀಚ್ ಐತಿ ಈ ಕಡೆ.
ಮೊಬೈಲ್ ಎಲ್ಲಿ ಇಟ್ಟಿಲ್ಲ?
ಸಮುದ್ರ ನೋಡಿ ಬರ್ಬೋದು ನೀವು, ತಿಂದಾರ ಬರ್ಬೋದು. ಅದು ಹಾಫ್ ಆನ್ ಅವರ್ ಟೈಮ್ ಅಂತ
ಬೀಚ್ ಒಳಗೆ ಅರ್ಧ ತಾಸು ಕೊಟ್ಟಾರೆ ಟೈಮ್.
ನನ್ಕೊಂಡು ಮಾಡಿ. ಇಲ್ಲಿ ಎಷ್ಟೊತ್ತ ಬಂದಿರ್ಬೇಕು ನಾವು?
ಹಾ, ಅಲ್ಲಿ ಹಚ್ತಾರೆ ತಡಿ ಅವ್ರು.
ಬರ್ರಿ ನೋಡ್ರಿ ಎಷ್ಟು ಬಂದಾವ ಇಲ್ಲಿ ಬೋಟ್ಸ್.
ಎಲ್ಲಿ?
ಆ ಕಡೆ ಈಗ ಸ್ಟಾಪ್ ಮಾಡ್ಬೇಕ್ರಿ ಇವ್ರು ದಂಡಿಗೆ.
ಅಲ್ಲಿಂದ ಇಲ್ಲಿವರೆಗೆ ಬಂದೀವಿ ನಾವು.
ಎಲ್ಲಿಂದ ಎಲ್ಲಿವರೆಗೂ?
ನಾವು ಅಲ್ಲಿಂದ ಬಂದೀವಿ ಇಲ್ಲಿ ಈಗ.
ಏ ಈ ಕಡೆಯಿಂದ ಬಂದಿಲ್ಲ ಸಣ್ಣಗೆ ಅಲ್ಲಿ ಮುಂದೆ ಹೋಗುತ್ತದ ಇನ್ನ.
ಹೌದಾ?
ಏನು ಮಾತಾಡ್ತೈತೆ ಹುಡುಗಿ, ಏನೇ ಗೊತ್ತಿಲ್ಲ.
ಹಾ, ಇಲ್ಲಿಂದ ಬಂದೀವಿ. ಕರೆಕ್ಟ್ ಕರೆಕ್ಟ್, ಹಸಿರು ಇಲ್ಲ ಐತೆ.
ಅದೇ ಇಲ್ಲಿಂದ ಬಂದು ಇಲ್ಲಿ ಈಗ ಹೆಂಗೆ ಅಲ್ಲಿಂದ ಬಂದ ಅಂತ ಅಲ್ಲಿ ಹೋಗ್ಬೇಕಿನ್ನ.
ಓಪ.
ಇಲ್ಲಿ ಒಂಟಿ ಸವಾರಿ ಮಾಡ್ಬೋದು, ಆ ಕಡೆ ಇದು ಸಮುದ್ರ, ಆಟ ಆಡ್ಬೋದು. ಏನೋ ಟ್ರೈ ಮಾಡೋ ನೋಡಿ ರೀ, ಹೋಗೋಣ.
ಹಾ, ವೇಟ್ ವೇಟ್.
ಹಾಂ ತಗೊಳ್ದೆ ನಡಿ ಹೋಗೋಣ.
ಸ್ನೇಹಿತರೆ, ಈಗ ನೋಡ್ರಿ ಬಂದ್ವಿ. ಇಲ್ಲಿ ಒಂದು ಬೀಚ್ ಬಂತು, ಗೋಲ್ಡನ್ ಸ್ಯಾಂಡ್ ಬೀಚ್ ಅಂತಾರೆ. ಅದು ಸ್ಯಾಂಡ್ ನೋಡಾಕತ್ತೀರಿ ನೀವು, ಹಿಂದೆ ಮರಳು ಗೋಲ್ಡ್ ಕಲರ್ ಐತಿ, ಅದಕ್ಕೆ ಗೋಲ್ಡನ್ ಸ್ಯಾಂಡ್ ಬೀಚ್ ಅಂತ ಕರೀತಾರಂತ. ಇಲ್ಲಿಗೆ ಬಂದು ಇಳಿಸಿದ್ರು. ಇಲ್ಲಿ ನಮ್ಗೆ ಟೈಮ್ ಕೊಟ್ಟರು, 20 ನಿಮಿಷದಿಂದ 30 ನಿಮಿಷದೊಳಗೆ ಬರ್ರಿ ಅಂತ ಹೇಳಿದರು. ಅಷ್ಟ್ರೊಳಗೆ ಹೋಗ್ಬೇಕು, ಯಾಕಂದ್ರೆ ಮುಂದೆ ಇನ್ನು ನಮ್ಮ 1.5 ತಾಸಿನ ಪ್ಯಾಕೇಜ್ ಟೈಮ್ ಮುಗಿತಿರ್ತೈತಲ್ರಿ, ಹಾಗಾಗಿ ಬೇಗ ನೋಡ್ಕೊಂಡು ಬರ್ರಿ ಅಂತೇಳಿ ಹೇಳಿದರು. ನಾವು ಬಂದ್ವಿ ರೀ. ಇಲ್ಲಿ ನಿಜ ಭಾಳ ಅಂದ್ರೆ ಭಾಳ ಚಂದ ಐತಿ, ಭಾರಿ ಮಸ್ತ್ ಐತಿ. ಗೋಲ್ಡ್ ಸ್ಯಾಂಡ್, ಆಮೇಲೆ ಬೀಚ್ ಅಂತ ಭಾರಿ ಚಂದ ಐತಿ. ಅಷ್ಟೇನು ಗದ್ದಲ ಇರಲಿಲ್ಲ, ಜಾಸ್ತಿ ಜನ ಇರಲಿಲ್ಲ, ಒಂದು ಮೀಡಿಯಮ್ ಇದ್ರು. ನಾವು ಆ ಸರಿ ಸೂರತ್ಗೆ ಹೋದಾಗ ಅಲ್ಲಿ ಜನ ಜಾಸ್ತಿ ಇದ್ದರು, ಅದು ಕ್ಲೀನ್ ಕೂಡ ಇರಲಿಲ್ಲ ರೀ, ಅಷ್ಟು ಎಂಜಾಯ್ ಮಾಡೋಕ್ಕಾಗಿದ್ದಿಲ್ಲ. ಆದರೆ ಈ ಬೀಚ್ ಮಾತ್ರ ಭಾರಿ ಚಂದ ಐತಿ. ನೀರಂತೂ ಅಷ್ಟು ಕ್ಲೀನ್ ಅದಾವೆ, ನೋಡ್ತಿರ್ಬೋದು ನೀವು. ಇಲ್ಲಿ ನಾನು ಎಷ್ಟು ಚಂದ ಎಲ್ಲ ಮಾತಾಡೀನಿ, ಅದ್ರ ಬಗ್ಗೆ ಎಲ್ಲ ಹೇಳೀನಿ. ಅದರದ್ದು ಗಾಳಿ ಸೌಂಡ್ ವಿಪರೀತ ಅಂದ್ರೆ ವಿಪರೀತ ಗಾಳಿ ಐತಿ. ನೀವು ನೋಡ್ತಿರ್ಬೋದು ಅಲ್ಲಿ ಮೈ ಮೇಲೆ ಬಟ್ಟೆ ಕೂದಲೆಲ್ಲ ಹೆಂಗೆ ಹಾರಾಗತ್ತೆ ಅಂತೇಳಿ. ಆ ಫ್ಲ್ಯಾಗ್ ನೋಡ್ರಿ ಹೆಂಗೆ ಹಾರಾಗತೈತಿ, ಅಷ್ಟು ಗಾಳಿ ಐತಿ.
ಆಮೇಲೆ ಅದು ನೀರಿಂದು ಸಮುದ್ರದ ಅಲ್ಲೇ ಸೌಂಡ್ ಒಂದ್ರಿ, ಹಾಗಾಗಿ ಏನೊಂದು ಕೇಳಿಸಿಲ್ಲ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಪಟ್ವಿ. ಈ ಸರಿ ಕಂಪ್ಲೀಟ್ ಫ್ಯಾಮ್ಲಿ ಹೋಗಿದ್ವಲ್ರಿ, ಹಾಗಾಗಿ ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ. ಲಾಸ್ಟ್ ಟೈಮ್ ಸೂರತ್ತಿಗೆ ಹೋದಾಗ ದುಡ್ಡು ಖರ್ಚಾಯ್ತು ಅಷ್ಟೇ ಖರೆ, ಏನೊಂದು ಎಂಜಾಯ್ ಮಾಡೋಕೆ ಆಗಿರಲಿಲ್ಲ, ಮನ್ವಿತನ ಒಂದು ಬಿಟ್ಟು ಹೋಗಿದ್ದಕ್ಕೆ. ಹಾಗಾಗಿ ಈ ಸರಿ ಮಾತ್ರ ಮಸ್ತ್ ಮಜಾ ಮಾಡಿದ್ವಿ. ಇಲ್ಲಿ ಒಂದು ಟೋಪಿ ತೊಗೋಬೇಕಂತ ಬಂದ್ವಿ, ಟೋಪಿ ತೊಗೊಂಡ್ವಿ. ಹಾಗೆ ಮನು ತನಗ ಅವು ಟಾಯ್ಸ್ ಕೊಡ್ಸಿದ್ವಿ ರೀ, ಬೀಚ್ ಒಳಗೆ ಆಟ ಆಡೋವು. ಆದರೆ ನಿಜ ನೀವು ಏನಾದರೂ ಇಲ್ಲಿ ತೊಗೊತೀನಿ ಅಪ್ಪ ಅಂದ್ರೆ ಇಲ್ಲಿ ಬಂದು ಏನು ತೊಗೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇಲ್ಲಿ ಭಾಳ ಭಾಳ ಕಾಸ್ಟ್ಲಿ ಹೇಳ್ತಾರೆ. ಈ ಹ್ಯಾಟಿಗೆ ಏನು ಮಾಡಿದ್ರು 100 ರೂಪಾಯಿ ಕೊಡಲೇ ಇಲ್ಲ ನೋಡ್ರಿ ಅವರು. 120 ಏನು ಕೊಟ್ಟಿದ್ದಾವೆ ಇದೊಂದು ಹ್ಯಾಟಿಗೆ. ಆಮೇಲೆ ಗಾಗಲನ್ನು 150 ಹಿಂಗೆ ಅದಾವೆ. ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ. ಒಬ್ರು ಇಬ್ರು ಅಷ್ಟೇ ಹಚ್ಚಿರ್ತಾರೆ, ಯಾಕಂದ್ರೆ ಇದು ಪೂರ್ತಿ ಅರ್ಧ ಸ್ವಲ್ಪ ಏನದು iceland ಎಲ್ಲ ದಾಟಿ ಬಂದಮೇಲೆ ನಾವು ಈ ಬೀಚ್ ನೋಡೋಕೆ ಬರ್ತೀವಲ್ಲ, ಹಾಗಾಗಿ ಅಲ್ಲಿಂದ ಇಲ್ಲಿ ತಂದು ಸೇಲ್ ಮಾಡೋದು ಅವ್ರಿಗೆ ಕಷ್ಟ ಇರ್ತೈತಿ. ಹಾಗಾಗಿ ಒಂದು ಎರಡು ಅಷ್ಟೇ ಹಿಂಗೆ ಅಂಗಡಿ ಇಟ್ಕೊಂಡಿರ್ತಾರೆ. ರಿಸ್ಕ್ ಇರೋದಕ್ಕೆ ಅವ್ರು ಪ್ರತಿಯೊಂದನ್ನು ಕಾಸ್ಟ್ಲಿಯಾಗೆ ಮಾರ್ತಾರೆ. ಅಲ್ಲಿ ಸಿಕ್ಕಾಪಟ್ಟೆ ದುಬಾರಿ ರೀ, ಒಂಚೂರು ಸರಿಯೋದಿಲ್ಲ. ಹಂಗೆ ಹಿಂಗೆ ಮಾಡಿ ಯಜಮಾನ್ರು ನಾವು ಭಾಳ ಸಾಮಾನು ತೊಗೊಂಡ್ವಿ ಅಂತೇಳಿ ಒಂದು 20 ರೂಪಾಯಿ ಏನು ಬಿಡ್ಸಿದ್ರು ನೋಡ್ರಿ, ಅಷ್ಟು ಬಿಡೋಕೆ ಅಷ್ಟೆಲ್ಲ ಆಯಿತು, ತೊಗೊಂಡ್ವಿ. ಹಾಗಾಗಿ ನೀವೇನು ಮಾಡ್ತೀರಿ, ಇಲ್ಲಿ ಏನಾದರೂ ಈ ಪ್ಯಾಕೇಜ್ ಮಾಡ್ಕೊಂಡು iceland ನೋಡೋಕೆ ಬರ್ತೀರಿ ಅಂದ್ರೆ ಅಲ್ಲಿ ಏನೆಲ್ಲ ಬೇಕಲ್ಲ ನಮ್ಗೆ, ಹ್ಯಾಟ್ ಆಯ್ತು, ಗಾಗಲ್ ಅದು, ಮಕ್ಕಳ ಟಾಯ್ಸ್ ಅದೆಲ್ಲನೂ ಮುಂಚೆ ತೊಗೊಂಡು ಬಂದುಬಿಡ್ರಿ ಅಲ್ಲೇ.
ಯಾರು ಬಿಡೋದು
ತೊಗೊಂಡು ಹೋಗ್ರಿ ಹೋದ್ರು ಒಂದು ವೇಳೆ, ಇಲ್ಲಾಂದ್ರೆ ಭಾಳ ದುಬಾರಿ ಆಗತ್ತೆ ನಿಮಗಲ್ಲಿ. ನಾವು ಗೊತ್ತಿರಲಿಲ್ಲ, ಹುಚ್ಚರಂಗೆ ಬಂದುಬಿಟ್ವಿ, ಇಲ್ಲೇ ಎಲ್ಲ ತೊಗೊಂಡ್ವಿ. ಇಲ್ಲೇ ಒಂದು 400-500 ರೂಪಾಯಿ ಮಾಡಿದ್ವಿ ನಾವು. ಅವ್ರ ಟಾಯ್ಸು, ನಂದು ಹ್ಯಾಟ್, ಅದೊಂದು ಗಾಗಲ್ಗೆ ಒಂದೇ ತೊಗೊಂಡ್ವಿ. ಮತ್ತು ಗಾಗಲ್ ಹೆಂಗೆ ಕಾಣಕತ್ತೀನಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಏಲಕ್ಕಿ ಶೇಸ್ಲಾ
ಮಸ್ತ್ ಅಂದ್ರೆ ಮಸ್ತ್. ಫಸ್ಟ್ ಟೈಮ್ ಬೀಚ್ ಒಳಗೆ ಇಷ್ಟು ಎಂಜಾಯ್ಮೆಂಟ್ ಮಾಡಿದ್ದು ನಾವು.
ಏನು ಮಾನ್ಯ
ಇದುವರೆಗೆ ಒಂದೆರಡು ಸರಿ ಹಂಗೆ ಜಸ್ಟ್ ನೋಡಿದ್ದೆ ಅಷ್ಟೇ ಸಮುದ್ರನ, ಪೂರ್ತಿ ಎಂಜಾಯ್ ಮಾಡಿದ್ದು ನಾವೆಲ್ಲ. ಇದೇ ಫಸ್ಟ್ ಟೈಮು. ಭಾಳ ಖುಷಿ ಆಯಿತು. ಗನ್ನ ಚಂದ ಇತ್ತು ರೀ ಬೀಚ್ ಮಾತ್ರ.
ನೋಡ್ರಿ ನಂಗೆ ಅಷ್ಟು ಭಾರಿ ಇಲ್ಲ ಅದು ಸರ್, ರಾಡ್ ಹತ್ತಂಗಿಲ್ಲ, ಏನೂ ಇಲ್ಲ.
ಹಾ, ಚಂದ.
ನೋಡ್ರಿ ಒಳ್ಳೆ iceland ನಮ್ಮ ಕ್ಯಾಬ್ನಾಗ ಹೊಂಟೀವಿ ನಾವು. ಕ್ಯಾಬ್ ಇದು ಚಲ್ ಹದ್ರಿ ಹತ್ತಿಸ್ತೀನಪ್ಪ, ಕಾಲು ತೊಗೊಂಡು ಹತ್ತಿ ಬಿಡ್ರಿ ಸ್ವಚ್ಛಗೆ. ಎಲ್ಲರೂ ಸ್ನ್ಯಾಕ್ಸ್ ತಿನ್ನಾಕತ್ತಾರೆ ಆಚೆ ಕಡೆ ನೋಡ್ರಿ, ಅದ್ರೊಳಗೆ ಸ್ನ್ಯಾಕ್ಸ್ ತಿನ್ನಾಕತ್ತಾರೆ, ಇದ್ರೊಳಗೆ ತಿನ್ಕೋತ ನೋಡಾಕತ್ತಾರು. ಸಮುದ್ರ ಇಲ್ಲಿ ಐತೆ ನೋಡ್ರಿ. ಮೊನ್ನೆ ನಮ್ಮ ಸಮುದ್ರ ಕರ್ಕೊಂಡು ಹೋಗ್ರಂತ ಕ್ಲೋಸ್ ಟೈಮಾ ಹೆಂಗೆ?
Elephant
elephant rock, elephant ಅಂತ ನೋಡ್ರಿ ಇದು ಕೇಳ್ದಂಗೆ ನನ್ನ ಪ್ಲೇಸ್ ಇಲ್ಲಿ ನೋಡೋಂಥದ್ದು. ಸಮುದ್ರ ದಂಡ್ಯಾಗ ಒಂದು ಕಲ್ಲಿಲ್ಲ ಐತದು.
ಎಲಿಫೆಂಟ್ ರಾಕೇನಲ್ಲ,
ಹಾಂ, ಎಲಿಫೆಂಟ್ ರಾಕ್ ಅಂತ ಇಲ್ಲ ರೀ. ಯಾಕಂದ್ರೆ ಎಲಿಫೆಂಟ್ ಶೇಪ್ ಐತೆ ನೋಡ್ರಿ, ಅದ್ರ ಸಂಬಂಧ
ಇದು ನೈಸರ್ಗಿಕವಾಗಿ ಆಗಿರೋದು.
ನೈಸರ್ಗಿಕವಾಗಿ ಆಗಿರೋದು, ಯಾರು ಮಾಡಿದ್ದಲ್ಲ, ಅದಕ್ಕಾಗಿ ಎಲಿಫೆಂಟ್ ರಾಕ್ ಅಂತಾರೆ. Okay, thanks for information.
ಅವ್ರ ಕೆಲ್ಸ.
ಹಿಂಗೆ ಹೋಟೆಲ್ ಅಂತ್ರಿ. ಅಂದ್ರೆ ಇಲ್ಲಿ ಒಂದು ದಿವ್ಸ ಇರ್ಬೇಕಂತಂದ್ರೆ ಇರಾಕ ಒಂದು ಮನೆಗಳ ವ್ಯವಸ್ಥೆ ಮಾಡಿಕೊಟ್ಟಾರ, ಮಾಡ್ಯಾರ. ಇದ್ರಾಗ ಒನ್ ಡೇ ಇರ್ಬೇಕಂತಂದ್ರೆ ಫುಡ್ ಊಟನೂ ಕೊಡ್ತಾರ. ಖಾನ ಬಿದ್ದ
Extra payment.
ಖಾಲಿ ರೇನೇಕ ಏಕ್ ದಿನಕ
ಬರೀ
24 hours.
24 hours ಕ್ಯಾನ್ ಐತೈತ. ಬರೀ ಈ ರೂಮ್ ಒಳಗೆ ಮನೆಯೊಳಗೆ ಒಂದು ದಿವಸ ಇರಾಕ ಒಂದು ರಾತ್ರಿ ಕಳ್ಯಾಕ 10,000 ರೂಪಾಯಿ ಅಂತ್ರಿ.
ಒಂದ್ ರಾತ್ರಿ
ಊಟ ಗೀಟ ಬೇರೆ ನಮ್ಮ ಎಲ್ಲ ನಮ್ಮದೇ ವ್ಯವಸ್ಥೆ ಅಂತ ಅವ್ರು ಖಾಲಿ ಮಾಡಿಕೊಟ್ಟಾರ.
ಅಂದ್ರೆ ಎಂಜಾಯ್ ಮಾಡಕ ಸಮುದ್ರಾಗ ನಾವು ಮನಿ ಕಟ್ಕೊಂಡ್ ಇದ್ವಿ ಅಂತೇಳಿ,
15-20 ಸೈಜ್ ಐತ್ ನೋಡ್ರಿ ಜಾಗ. ಹೇಳ್ರಿ.
ಸಮುದ್ರದಾಗ ಮನಿ ಮಾಡ್ಕೊಂಡ್ ಇದ್ವಿ ಅನ್ನೋದು ಒಂದು ಖುಷಿಗೆ ಅದು.
ಹಾಂ ಓಕೆ, ಯಾವ ಪತ್ತರ
Harbour working.
Harbour working. ಹಾಂ, ಹಾರ್ಬರ್ ವರ್ಕಿಂಗ್ ನಡತಂತ್ರಿ. ಅಲ್ಲಿ ಕಲ್ಲು ಕಾಣತ್ತವಲ್ಲ. ನೀವು ನೋಡ್ರಿ, ಯಾರು ಇಷ್ಟ ಇದ್ರ ರೊಕ್ಕ ಇದ್ದವ್ರು ಇದ್ರ ಬರ್ರಿ, ಇದಕ್ಕೆ ಒಂದ್ ದಿವಸ ಎಂಜಾಯ್ ಮಾಡ್ರಿ. ರೊಕ್ಕ ಇದ್ದಾರ ಮಾಡ್ತಾರ, ನಾವಂತ ಅವತ್ತ ದುಡ್ದು ಅವತ್ತ ತಿನ್ನೋರ್ಗೆ ಏನಾಕೈತಿ?
ನಾವು ದೂರಿಂದ ನೋಡಿ ಜೈ ಅನ್ಬಿಡ್ತಾರೆ.
ಇದನ್ನ ಮಾಡಕ ವರ್ಷಗಟ್ಟಲೆ ದುಡಿಬೇಕು. ಈಗ
ವರ್ಷಾಗಟ್ಲೆ ದುಡ್ಡು ಮನಿ
ವರ್ಷಗಟ್ಟಲೆ ದುಡ್ದು 2-3 ದಿವಸ ಹಿಂಗೆ ಎಂಜಾಯ್ ಮಾಡ್ಬೋದು. ದಿವ್ಸಕ್ಕೆ 10,000 ಕೊಟ್ಟು ಏನು ಮಾಡೋದು ಅಪ್ಪ?
ತಿಂಗಳಿಗೆ ಆ ತಿಂಗಳು ಬರಕ್ ಆಗ್ಲಿಕ್ರ ವರ್ಷಕ್ಕೆ ಒಂದ್ಸರಿ ಬರ್ಬೇಕಂತ ಹೇಳಿ ಪ್ಲಾನ್ ಮಾಡೇವ್ರಿ ಅಷ್ಟ.
ಓಕೆ, ಆಲ್ರೆಡಿ ನಾವು ಈಗ ಎಲ್ಲಿ ಕರ್ಕೊಂಡು ಹೊಂಟ್ರಿ ಅಂತ ನಿಮ್ಗೆ ಅಲ್ಲಿ ನಾವು ಮದರ್ ಇಲ್ಲೊಂದು ಕ್ರಿಶ್ಚಿಯನ್ ಚರ್ಚ್ ಐತ್ರಿ. ಇದೊಂದು ವೀಕ್ಷಣೀಯ ಸ್ಥಳ ಇಲ್ಲಿ. ಆ ಕಡೆ ಈ ಕಡೆ ಮೀನುಗಾರ ಹಡಗುಗಳು ಇಲ್ಲಿ ನಿಂತಾವು. ಇದೊಂದು ನೋಡಿ ಹೋಗುದ್ರಿ ಈಗ. Next
Mother Mary
Mother Mary statue ರೀ ಇಲ್ಲೊಂದು.
statue ಗುಡಿಸ್ಲ ಗುಡಿಸ್ಲ.
ಒಂದಾರು ಗುಡಿಸ್ಲ ಅದ ನೋಡಿ, ಗುಡಿಸ್ಲ ಅದ ನೋಡ್ರಿ ಇಲ್ಲಿ. ಕ್ವಶನ್ ನೋಡಿ ಗುಡಿಸ್ಲ. ಇದು ನೋಡ್ಕೊಂಡು ಮದರ್ ಮೇರಿ ಸ್ಟ್ಯಾಚು ನೋಡ್ಕೊಂಡು, Mother statue ನೋಡ್ಕೊಂಡು ನಮ್ಗೆ ಅನ್ನಕ್ಕೆ ಬರಲ್ರಿ ಸರ್.
Mother Mary statue.
ಹೀಗಾಗಿ ಇಲ್ಲಿ ನೋಡ್ರಿ ಎಲ್ಲ ಫ್ಯಾಮಿಲಿ ಹೊಂಟ ನೋಡ್ಕೊಂತ ನೋಡಿ ಜೋಡಿಲಿ ಹೆಂಗೆ ಬರತ್ತಾವ ಅಲ್ಲಿ ಆಟಾಡ ಒಟ್ಟಿಗೆ ಮಾತಾಡ್ಕೋತ ಬರಾಕತ್ತಾರ ಅವ್ರು.
Forest
ಇಲ್ಲಿ ನೋಡ್ರಿ, ಅಲ್ಲಿ ಒಂದು ಬ್ರಿಡ್ಜ್ ಕಟ್ಟಾರಲ್ಲ, ಅದು ಆ ಕಡೆದು ತಮಿಳ್ನಾಡು ಬ್ರಿಡ್ಜ್ ಅಂತ, ಈ ಕಡೆದು ಕೇರಳ ಬ್ರಿಡ್ಜ್. ಇಲ್ಲಿ ಎಷ್ಟು ಮಜಾ ಐತಲ್ರಿ. ಈ ಬ್ರಿಡ್ಜ್ ದಾಟಿದ್ರೆ ಆ ಕಡೆ ತಮಿಳ್ನಾಡು, ಈ ಕಡೆ ಕೇರಳ. ಇದು ಕೋಕೋನಟ್ ಏನಂದ್ರಲ್ಲ,
forest
Coconut plantation.
ಹಾಂ, ಕೋಕೋನಟ್ ಪ್ಲಾಂಟೇಶನ್ ಅಂತ ಇದೆ. ಅಂದ್ರೆ ತೆಂಗಿನ ಗಿಡ ತೋಟ ಅಂತ ನಾ ಅನ್ಕೊಂಡೇನಿ. ಕೆಲವೊಂದು ಅವ್ರ ಉಚ್ಚಾರ ನಮ್ಗೆ ಅರ್ಥ ಆಗಂಗಿಲ್ಲ, ಅಡ್ಜಸ್ಟ್ಮೆಂಟಿಂಗ್ ಅದ್ರಾಗ ಅವ್ರಿಗೆ ಕನ್ನಡ ಬರಂಗಿಲ್ಲ, ನಮ್ಗೆ ಮಲಯಾಳಂ ಬರಂಗಿಲ್ಲ,
ನೋಡಲ್ಲಿ ಸಮುದ್ರದ ನೀರು ಗಿಡ.
ಹಿಂದಿನೂ ಬರಂಗಿಲ್ಲ ಅವ್ರು ಮಾತಾಡ್ಬೇಕಂದ್ರೆ. ಇಲ್ಲಿಗೆ ಏನ್ರಿ ಈಗ ನೀವು ವಾಪಸ್ ಮುಗೀತ್ರಿ ನಮ್ದು. ಈಗ ಇವ್ರ ಬಜೆಟ್ ಮುಗೀತು 1.5 ತಾಸಿಂದ. 4,000 ರೂಪಾಯಿ ಹಾಕಿದ್ರ ರೊಕ್ಕ ಏನು ಬಿಡ್ರಿ, ರಗಡ್ ಅಲ್ಲೇ ಹಾಳು ಮಾಡ್ತಾ ಇರ್ತೀವಿ. ಇಂಥ ಒಂದು ಖುಷಿಯಾರ ಉಳಿದಿತ್ತಲ್ಲ ಅಲ್ಲ ఏంటి.
ಇಲ್ಲಿ ಬರಾಕ ಅಷ್ಟೇ ರೀ, ನಾವು ಅಲ್ಲಿಂದ ಕೇರಳಕ್ಕೆ ಟ್ರೈನಿಂಗ್ ಬರೋದು ಅಷ್ಟಾಗೈತಿ, ಇಲ್ಲಿ ಖರ್ಚು ಮಾಡೋದು ಅಷ್ಟಾಗೈತಿ. ಗಾಳಿಗೆ ಬಿದ್ದರೆ ಆಮೇಲೆ ಹಾಕೊಳಕತ್ತ, ಇಲ್ಲಿ ಗಾಳಿ ನೀರಿಗೆ ಬಿದ್ದರೆ ಏನು ಮಾಡ್ತೀವಿ? ನನಗಂತೂ ವಿಡಿಯೋ ಮಾಡಿ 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 ಸಾಕಾಗಿದೆ. ಎಷ್ಟು ಮಾಡ್ರೆ ಕಮ್ಮಿನೇ ಅನ್ಸತೈತಿ ರೀ.
ಮೊಬೈಲ್ ಎಷ್ಟು ಫುಲ್ ಆಗೈತೆ.
256 GB ಐತೆ ಆಲ್ರೆಡಿ, 230 GB ಆಗೈತಿ. ಇನ್ನೇನು ಭಾಳ ಉಳ್ದಿಲ್ಲ. ಅಷ್ಟು ಇಷ್ಟ. ನನ್ನ ಜೊತೆ ನೀವು ನೋಡ್ಬಿಡ್ರಿ. ನೋಡ್ರಿ ಹೊಂಟಿವಿ ಈಗ ವಾಪಸ್ ರಿಟರ್ನ್ ಜರ್ನಿ. ಆಗ ಇಲ್ಲಿಂದ ಬಂದಿದ್ವಿ, ವಾಪಸ್ ಹಿಂಗೆ ಹೊಂಟಿವಿ. ಸುಂದರ ಸುಂದರ ಲೋಕವಿದು ಸುಂದರ. ತನ್ಮಯ್ ಒನ್ ಎಲ್ಲರೂ ಅಟೆಂಡೆನ್ಸ್ ಮಾಡ್ರಿ. ಸ್ಲೋ ಭಾರಿ ಚಂದ ಆತ್ ವಿಡಿಯೋ ಇದೆ.
ವಾವ್, ಎಷ್ಟು ಕ್ಲಿಯರ್ ಐತೆ ಆ ಕಡೆ ಕುಂತಿಯಲ್ಲ.
ಈಗ ವ್ಲಾಗಿಗೆ ವಾಯ್ಸ್ ಮಾಡ್ಬೇಕು ಫಸ್ಟಿಗೆ ಹಾಕ್ತೀನಿ ನೋಡ್ರಿ.
ಹಾ,
ಇಂಥ ಇವು ಬಂಗಾರ ಅಂತ ಇವು ಡೈಮಂಡ್ ಅಂತಾನೆ ಹೇಳ್ಬೋದು. ಮುಗ್ಯಾಕ ಅಂತ ಇಳ್ಯಾಕ ಮನ್ಸು ಬರಾಕತ್ತಿಲ್ಲ. ಆದ್ರೆ ಏನ್ ಮಾಡೋದು, ಟೈಮ್ ಆಗೈತಿ ಇಳ್ಸತ್ತಾರ. ಮತ್ ನಾವ್ ನಮ್ಮ ಕೋಲಂ ಬೀಚ್ ಹೋಗೋದು ಇನ್ನೊಂದು ಬೀಚಿಗೆ. ಹಂಗಾಗಿ ಲಾಸ್ಟ್ ನೋಡ್ರಿ ಮನ್ಗಂಡ ಮಸ್ತ್ ಎಂಜಾಯ್ ಮಾಡಿದ್ವಿ.
ಈ ಹುಡುಗ ನೋಡ್ರಿ.
ಊಟದ ನೆನಪ ಇಲ್ಲ, ನಿದ್ದೆ ನೆನಪ ಇಲ್ಲ ಇವತ್ತು.
ಹಾ,
ಬರೇ ಟೈಮ್ ಹೋದ ಗೊತ್ತಾಗಿಲ್ಲ. ಜಸ್ಟ್ ಟೈಮ್ ಐತಿ 3 ಗಂಟೆ. ಒಂದ್ ಚೂರು ಬಿಸಿಲಿಲ್ರಿ ಇಲ್ಲಿ.
ಒಟ್ಟ ಬಿಸಿಲಿಲ್ಲ.
ಸಂಜೆ 5 ಆಗೈತಿ, ಹೌದಿಲ್ಲ ಬಿ? ಅವ್ರ ಲಾಗ್ ಮಾಡಕತ್ತಾರ ನೋಡ್ರಿ ನಮ್ ಹಿಡ್ಕೊಂಡ.
ಹಾ, ಹ್ಞೂ ರೀ. ಹಾ
ಏನ್ರಿ
ಹಾ,
ಇಳಿತೀರಾ?
ಇಳಿಬೇಕಲ್ರಿ, ಇಳಿರಿ.
The end
ಇಳಿದೆ
one budget the end.
Journey.
Correct ಒಂದಕ್ಕೆ ಚಲೋ ಐತಿ. ಎರಡು ಎಷ್ಟು ಟೈಮಿಗೆ
2:30 ಒಂದಕ್ಕ ಈಗ ಟೈಮ್ ಎಷ್ಟಾಯ್ತು?
ಕರೆಕ್ಟ್ ಒಂದಕ್ಕೆ ಬಿಟ್ಟು ನಾವು ಇಲ್ಲಿ 2:30 ಆದ್ ಮತ್ತೆ 2:30 ಜಾಸ್ತಿನೇ ಆತೇನು.
ಆತನ ಕೈಯಾಗ ಫೋನ್ ಐತಲ್ಲ ನೋಡಿ, ಹಿಡ್ಕೊಂಬ ಒಂದು ಇಸ್ಕೋತೀವಿ.
ಈಗ ಬಂದಿರಿ ನಾವು ಬೀಚ್. ಶಿವಂದು ಸ್ಟ್ಯಾಚು ಅಲ್ಲಿ ದೊಡ್ಡದು, ಆ ಸ್ಟ್ಯಾಚು ಇಲ್ಲೇ ಇದೆ ಅಂತ. ಇಲ್ಲಿ ನೋಡಂಗಿದ್ರೆ ಇಲ್ಲಿ ಲೇಟ್ ಆತಂದ್ರೆ ನಿಮ್ಗೆ ಮತ್ತೊಂದು ಚಾರ್ಜ್ ಸಿಗಂಗಿಲ್ಲ, ಮುಗಿತೈತಿ. ಜಲ್ದಿ ಬಂದ್ರೆ ಕೋಲಂ ಬೀಚ್ ನೋಡ್ಬೋದು ಅಂತ ಹೇಳಿದ್ರು. ಇಲ್ಲೇ ಅದಲ್ಲ ಸ್ಟ್ಯಾಚು ನೋಡ್ಕೊಂಬ, ದೂರ ಇಲ್ಲ, ಬಾತ್ ನಿಂದ್ರಬಾರ್ದು ಇಲ್ಲಿ. ಓಕೆ ಚಲ್, ಒಳಗೆ ಎಂಟ್ರಿ ಹೋದ್ರನ ಬೀಚ್ ನೋ ಎಂಟ್ರಿ.
ನೋ ಎಂಟ್ರಿ ಐತಲ್ಲ.
ಈಗ ನಾವು ಬಂದು ನೋಡ್ರಿ ಶಿವನ ರೌದ್ರಾವತಾರ, ಶಿವನ ಜಡೆಯಲ್ಲಿ ಗಂಗೆ, ಮೇಲೆ ನೋಡ್ರಿ ಸೂರ್ಯ ನೋಡ್ಕೊಂಬಿಡ್ರಿ. ಇದನ್ನೆಲ್ಲ ನಾವು ಭಾಳ ಚಂದ ಅದ್ಭುತವಾಗಿ ಕಟ್ಟಾರದನ್ನ. ಈಗ ಇದ್ರ ಇತಿಹಾಸನ ನಾನು ತಿಳಿಸ್ತೀನಿ ನಿಮಗೆ, ಸದ್ಯಕ್ಕೆ ನೋಡ್ಕೊಂಬಿಡ್ರಿ. ಈಕೆ ನಮ್ಮ ನೋಡು, ಸಾರಿ ರೀ, ಸಾರಿ ಹೆಂಡತಿ, ನೀನು ತೋರಿಸ್ಲಿ ಬರ್ರಿ, ದೇವ್ರು ತೋರ್ಸಾಕತ್ತೀನಿ ನಾನು. ಹೆಂಡತಿ ಬಂದ ನೋಡ್ರಿ ಇಲ್ಲಿ ದೇವ್ರು ನೋಡಕ್ಕೆ.
ಏನಪ್ಪಾಜಿ ಅದು? ಶಿವಪ್ಪಾಜಿ ಏನ್ಕಂದ ಅದ? ಹಾಂ, ಶಿವಪ್ಪಾಜಿ ಅಂದ್ರೆ ಶಂಭು ಮಗು, ಶಿವಪ್ಪಾಜಿ ಮಗು ಮಗು ಅಲ್ಕಂದ ಅದು.
ಡಮರು ಅಂದವ.
ಡಮರು ಡಮರು ಎಷ್ಟು ಹಂಗೆ ನೋಡಿ ವ್ಯೂ ಅಲ್ಲಿ ಸೂರ್ಯ ಹೆಂಗೆ ಬಂದಾನ. ಈ ಸ್ಟ್ಯಾಚು ಏನಿದೆ ಅಂತಂದ್ರೆ ಶಿವ ಗಂಗಾಧರ ಆದಾಗ ಗಂಗೆಯನ್ನು ತನ್ನ ಮುಡಿಯಾಗ ಹಾಕೋತಾನಲ್ರಿ, ಆ ಸಿಚುವೇಶನ್ ಆಲ್ಮೋಸ್ಟ್ ಗೊತ್ತಿದ್ದರಿಗೆ ಗೊತ್ತಿರ್ತೈತಿ, ಗೊತ್ತಿದ್ದರಿಗೆ ಹೇಳಕತ್ತೀನಿ. ಹಿಂಗದ ನೋಡ್ರಿ, ಹತ್ತಿರದಿಂದ ನೋಡಕ್ಕೆ ನಮಗೊಂದು ಅವಕಾಶ ಈಗ. ಹಂಗೆ ಹಿಂದ್ಗಡೆ ಸಮುದ್ರ ಇದೆ ದೊಡ್ಡದು, ಅರಬ್ಬಿ ಸಮುದ್ರ. ಹಾಂ, ಮತ್ತೆ
ಮತ್ತೆ ಏನೇ ಚಂದ ಐತ್ರಿ ಸ್ಟ್ಯಾಚು ಮಾತ್ರ ಶಿವಪ್ಪಂದು. ಯಜಮಾನ್ರ ಕೈಗೆ ಅವ್ರು ಫೋಟೋ ಪೋಸ್ ಕೊಡೋಕೆ ಹೋದ್ರೆ ಅಲ್ಲಿ ಫೋಟೋ ತೆಗಿಯಕ್ಕೆ ಹೇಳಿದ್ರು. ಫೋಟೋ ತಗೊಂಡು ನಿಂತಾರ ಅಲ್ಲಿ ಫ್ಯಾಮ್ಲಿದೆಲ್ಲ. ಎಷ್ಟು ಚಂದ ಐತಿ ಗೊತ್ತ್ರಿ ಶಿವಪ್ಪನ ಸ್ಟ್ಯಾಚು, ಭಾರಿ ಮಸ್ತ್ ಐತಿ. ಭಾಳ ಜನ ಅದಾರ ನೋಡಾರ. ಕೋಲಂ ಬೀಚ್ ಎಲ್ಲಿ ಹೋದ್ರು ಇವರು? ಇನ್ನು ಫೋಟೋ ತೆಗೆದ್ರಾಗ ಅದಾರ. ಅಲ್ಲಿ ಸಮುದ್ರ ಭಾರಿ ಚಂದ ಐತ್ರಿ. ಇಲ್ಲಿ ಸುತ್ತ ಟೆಂಪಲ್ ಐತಿ.
ಕರೆಕ್ಟ್
ವಾವ್, ಸೂಪರ್ ಐತಿ. ಓಮ ಚಪ್ಪಲ್ ಗಾಡ್ಯಾಗ ಅದಾವಲ್ಲ. ಹಾಂ,
ಸಮುದ್ರ ನೋಡ್ರಿ, ಹಿಂದ್ಗಡೆ ಸಮುದ್ರ. ನಡ್ರಿ ಹೋಗೋಣ ನಡ್ರಿ, ಓಡ್ರಿ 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 ಓಡ್ರಿ, ಬರ್ತಾರೆ ನಡ್ರಿ ಅವ್ರು.
ಬಾರೇ.
ಮತ್ತೆ ನಾವು ಮುಂದೆ ಹೋಗ್ಬೇಕ್ರಿ, ಅರ್ಜೆಂಟ್ ಐತೆ. ಯಾಕಂದ್ರೆ ಎಷ್ಟೊತ್ತನಲ್ಲಿ ಆಟ ಆಡ್ಕೊಂತ ಟೈಮ್ ಭಾಳ ಆಗೈತಿ. ಇನ್ನು ನಮ್ಗೆ ಟೈಮ್ ಕಡಿಮೆ ಇರೋದ್ರಿಂದ ಅವಸರ ಮಾಡಿ ಹೊಂಟೀವಿ. ಇಲ್ಲಿ ಒಳಗೆ ನೀರು ಆಟ ಆಡೋಕೆ ಬಿಡಂಗಿಲ್ಲ ಅಂತ್ರಿ,
ಡೇಂಜರ್ ಝೋನ್ ಇದ್ರ.
ಡೇಂಜರ್ ಝೋನ್ ಐತಿಲ್ಲ. ಹಾಗಾಗಿ ನಾವು ಆಗಲೇ ಹೋಗಿದ್ವಲ್ಲ ಆ ಬೀಚಲ್ಲಿ ಆಟ ಆಡಿದ್ರು ಇವರು. ಏ ತನ್ನ ಹುಷಾರ ನೋಡ್ರಿ, ಇಲ್ಲಿ ಯಾವಾಗ ಯಾವ ಥರ ಅಲೆಗಳು ಬರ್ತಾವಂತ ಗೊತ್ತಿಲ್ಲ ಅಂತ, ಹಾಗಾಗಿ ಅದಕ್ಕೋಸ್ಕರ ಒಳಗಡೆ ಬಿಡಲ್ಲ ನೋಡ್ರಿ. ಹಿಂಗೆ ಸಮುದ್ರ, ಹಿಂಗೆ ನಮ್ಮ ಶಿವಪ್ಪ. ಓಕೆ ಹೋಗೋಣ್ರಿ. ಏನು ಅನಿಸ್ತು? ಎಲ್ಲಿ ಮಠ ಕಾಂತಿ, ಅಲ್ಲಿ ಎಲ್ಲಿ ಮಠ ನೋಡ್ತಿ ಅಲ್ಲಿ ಮಠ ನೀರು. ಹಾಂ ಹ್ಞೂ ಅದೇನಾ ಶಿಪ್ ಅನ್ನಪ್ಪ ಅದು? ಹೌದು ಶಿಪ್. ಆ ಕಡೆ ಅದು ಬ್ರಿಡ್ಜ್ ಏನ್ಲಿ ಅದು ಅಲ್ಲಿದಲ್ಲ ಮುಂದೆ, ಏನೋ ಗೊತ್ತಾಗ್ತಿಲ್ಲ. ಇಲ್ಲಿ ಯಾರು ಕನ್ನಡ ಬರಂಗಿಲ್ಲ.